ನಮ್ದು ಬಹಳ ದೊಡ್ಡ ತಪ್ಪೈತಿ. ಯಾಕಪ್ಪ ಅಂತಂದ್ರ ನಾವು ಈ ಶ್ರೀಮಂತ ವ್ಯಕ್ತಿಗಳನ್ನ ನಮ್ಮ ನಾಯಕರನ್ನಾಗಿ ಆರಿಸ್ತೀವಲ್ಲ, ಅಲ್ಲಿ ನಾವು ತಪ್ಪಾಕತ್ತೀವಿ. ನಮ್ಮ ಲೀಡರ್ ಯಾರು ಇರ್ಬೇಕಪ್ಪ ಅಂತಂದ್ರ ಬಹಳ ದೊಡ್ಡ ಶ್ರೀಮಂತ ಇರ್ಬೇಕು ಅಂತೀವಿ. ಬಹಳಷ್ಟು ರೊಕ್ಕ ಮಾಡಿರ್ಬೇಕು, ದೊಡ್ಡ ಬಂಗಲೆ ಒಳಗ್ ಕೂತಿರ್ಬೇಕು, ಅವ್ನ್ ಓಟಾಗಿ ಆರಿಸ್ತಿರ್ತೀವಿ. ಈಗ ಒಂದ್ ರೀತಿ ಒಳಗ ಮಕ್ಕಳನ್ನ ಹಡಿಲಾರ್ದ ಬಂಜಿ ಬಾನಿಂತನ ಕಚರ ಏನ್ ಬಾನಿಂತನ ಮಾಡಕಿದಾಳಕ್ಕಿ? ಬಾಯೊಳಗ ಬಂಗಾರ ಚಮಚ ಇಟ್ಕೊಂಡಂತ ಮನುಷ್ಯ ರೈತರದ ಬಡವರದ ನೋವು ಅರ್ಥ ಮಾಡ್ಕೊರಪ್ಪ ಅಂದ್ರೆ ಹೆಂಗ ಅರ್ಥ ಮಾಡ್ಕೋತಾನವ? ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಇನ್ನೊಂದ್ ರೀತಿ ಒಳಗ ನಾವು ಎಡವಾಗ್ತಿರೋದು ಎಲ್ಲಿಪ್ಪ ಅಂತಂದ್ರ, ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ, ಅಲ್ಲಿ ನಾವು ತಪ್ಪಾಕತ್ತೀವಿ. ಇಲ್ಲಿ ಬಹಳಷ್ಟು ಜನ ಲಾಯರ್ಗಳು ಬಂದಿರಿ, ವಕೀಲರದಿರಿ, ನಿಮಗೂ ಗೊತ್ತಿರ್ತೈತಿ ಸಿವಿಲ್ ಕೋರ್ಟ್ ಒಳಗೆ ಕೇಸ್ಗಳು ಯಾವ ನಡೆದವಪ್ಪ ಅಂತಂದ್ರ, ಈ ಹೊಲದ ಸಲುವಾಗಿ, ಮನಿ ಸಲುವಾಗಿ, ಆಸ್ತಿ ಸಲುವಾಗಿ ಕೇಸ್ ಹಾಕ್ತಾರ ಯಾರು ಇರ್ತಾರಂದ್ರ ಅಣ್ಣತಮ್ಮರ ಇರ್ತಾರ, ಬೇರೆದವ್ರು ಇರಂಗಿಲ್ಲ. ಅವ್ರೇನ್ ಬೇರೆ ಜಾತಿಯವ್ರು ಇರ್ತಾರು, ಒಂದ ಜಾತಿಯವ್ರು ಇರ್ತಾರು, ಒಂದ ಮನೆಯವ್ರು ಇರ್ತಾರು, ಒಂದ ರಕ್ತ ಹಂಚ್ಕೊಂಡ ಇರ್ತಾರು. ಅದ್ರ ರೊಕ್ಕ ಅಂತೇಳಿ ಬತ್ತಂದ್ರ ಅನ್ನ ತಮ್ಮನ ಮೇಲೆ ತಮ್ಮ ಅಣ್ಣನ ಮೇಲೆ ಕೇಸ್ ಹಾಕ್ತಾನ. ತಾಮ್ರದ ದುಡ್ಡ ತಾಯಿ ಮಕ್ಕಳನ್ನ ಕೆಡಿಸ್ತೈತೆ ಅನ್ನೋ ಮಾತು ಸುಳ್ಳು ಆಗಂಗಿಲ್ರಿ. ಅಂತದ್ರಾಗ ಯಾವ ಒಬ್ಬ ನಮ್ ಜಾತಿ ಅಂತೇಳಿ ಓಟ್ ಹಾಕಿದ್ರ ನಮ್ ನಮ್ ಸಲುವಾಗಿ ಬಂದ್ ನಿಲ್ತಾನೋ ಅದ್ ಅನ್ಕೊಂತೀವಿ ಅಂದ್ರ ಅದು ನಮ್ ಹುಚ್ಚತನ ಅಷ್ಟ. ಮತ್ ನಾವ್ ಆರಿಸಂತ ಒಟ್ಟು ರಾಜಕಾರಣಿಗಳು ಫ್ಯಾಕ್ಟರಿ ಮಾಲಕರೇ ಇರೋದ್ರಿಂದ ಯಾರು ನಮ್ ಸಲುವಾಗಿ ಬಂದ್ ನಿಂದ್ರಂಗಿಲ್ಲ. ಇದನ್ನೆಲ್ಲ ನೋಡೋಣ, ನನಗೊಂದು ಕತಿ ನೆನಪಾಗತ್ರಿ. ಒಂದು ಕಾಡಿತ್ತ.